ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಮಾಳಿಂಗರಾಯ ರಾಯಚೂರು. ಇವತ್ತಿನ ತರಗತಿಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಇದು ನಮ್ಮ ನಿನ್ನೆ ದಿನ ಏನಪ್ಪ ಅಂತಂದರೆ ಭಾರತದಲ್ಲಿ ಪ್ರಥಮ ಪುರುಷರು, ಮೊನ್ನೆ ದಿನ ಭಾರತದಲ್ಲಿ ಪ್ರಥಮ ಮಹಿಳೆಯರು ಅಂತ ಎರಡು ಕ್ಲಾಸನ್ನು ಈಗಾಗಲೇ ನಾವು ಮಾಡಿದ್ದೇವೆ ಸ್ನೇಹಿತರೆ. ಇದು ಜಗತ್ತಿನಲ್ಲಿ ಪ್ರಥಮಗಳು ಇವತ್ತು ನಾವು ನೋಡ್ತಾ ಇದ್ದೀವಿ. ಸೊ ಇವತ್ತಿನ ಮೂರನೇ ತರಗತಿಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೆ ತರಗತಿಯನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಓಕೆ, ಹಾಗಾದರೆ ನೇರವಾಗಿ ಪ್ರಶ್ನೆ ಬಂದು ಬಿಡೋಣ ಸ್ನೇಹಿತರೆ. S M R world nine six ಅಂತ ಒಂದು Telegram ಚಾನಲ್ ಇದೆ, Instagram ಇದೆ, ಸೊ ಯೂಟ್ಯೂಬ್ ಚಾನಲ್ ಇದೆ, ಎಲ್ಲ ನಿಮ್ಗೆ ಗೊತ್ತಿರ್ತಕ್ಕಂಥ ವಿಚಾರ ಸ್ನೇಹಿತರೆ. ಇನ್ನು ಎಸ್ ಈಗ ನೇರವಾಗಿ ಏನಪ್ಪ ಅಂದ್ರೆ ಮೊದಲ ಪ್ರಶ್ನೆ ಬರೋಣ ಸ್ನೇಹಿತರೆ. ಇವತ್ತು ಜಗತ್ತಿನಲ್ಲಿ ಏನಪ್ಪ ಅಂದ್ರೆ ಇದು ಯಾವುದಕ್ಕೆ ಸಂಬಂಧಪಟ್ಟೈತಿ ಅಂತಂದ್ರೆ ಇಲ್ಲಿ ನೋಡಿ, ಉತ್ತರ ಧ್ರುವವನ್ನು ತಲುಪಿದ ಮೊದಲ ವ್ಯಕ್ತಿ ಯಾರು ಅಂತೇಳಿ ಇವತ್ತಿಲ್ಲಿ ಕ್ವಶನ್ ಕೇಳ್ತಾ ಇದ್ದೇನೆ. ಯಾವ್ದ್ರ ಉತ್ತರ ಧ್ರುವ ತಲುಪಿದ ಮೊದಲ ವ್ಯಕ್ತಿ ಯಾರಪ್ಪ ಅಂದ್ರೆ ರಾಬರ್ಟ್ ಎಡ್ವಿನ್ ಪೇರೆ ಅಂತ. ಸೊ ಮೋಸ್ಟ್ ಇಂಪಾರ್ಟೆಂಟ್ ಸ್ನೇಹಿತರೆ, ಉತ್ತರ ಧ್ರುವ ಅಂತ ಕಾಣ್ತೀವಿ. ಹತ್ತೊಂಬತ್ತು ಒಂಬತ್ತರಲ್ಲಿ ಏನಪ್ಪ ಅಂತಂದ್ರೆ ಇವರು ಉತ್ತರ ಧ್ರುವವನ್ನು ತಲುಪ್ತಾರೆ. ಇವ್ರು ಯಾವ ದೇಶಪ್ಪ ಅಂದ್ರೆ ಅಮೇರಿಕ ದೇಶದವರು, ಯು ಎಸ್ ಎದವರು ಅಂತ ನಮಗೆ ಏನಿರಬೇಕೋ ಗೊತ್ತಿರಬೇಕು. ಓಕೆ, ಇವ್ರು ಮೂಲತಃ ಯಾವ ದೇಶದವರೇ? ಯು ಎಸ್ ಎ, ಅಮೇರಿಕ ಅಂತ ನಮಗೆ ಏನಿರ್ಬೇಕಪ್ಪ ಅಂದ್ರೆ ಗೊತ್ತಿರಬೇಕು, ಅರ್ಥಾತ? So U S A. So ಇನ್ನು ಬನ್ನಿ ಸ್ನೇಹಿತರೆ, ದಕ್ಷಿಣ ಧ್ರುವದ ತಲುಪಿರ್ತಕ್ಕಂಥ ಮೊದಲ ವ್ಯಕ್ತಿ ಯಾರು? ರೋಲ್ಡ್ ಅಮುಂಡ್ಸನ್ ಅಂತ. ಇವರು ಹತ್ತೊಂಬತ್ತು ನೂರ ಹನ್ನೊಂದರಲ್ಲಿ ಏನಪ್ಪ ಅಂದ್ರೆ ದಕ್ಷಿಣ ಧ್ರುವವನ್ನು ತಲುಪ್ತಾರೆ. ಸೊ ಇವ್ರು ಯಾವ ದೇಶಪ್ಪ ಅಂತಂದ್ರೆ so most important U K ಅಂತ, ಯುನೈಟೆಡ್ ಕಿಂಗ್ಡಮ್, ಇಂಗ್ಲೆಂಡ್ ಅಂತ ನಾವು ನೋಡ್ತೇವೆ. ಇನ್ನು ಜಗತ್ತಿನ ಮೊಟ್ಟ ಮೊದಲ ಧರ್ಮ ಯಾವುದು ಅಂತ ನೋಡ್ತೀವಿ ಸ್ನೇಹಿತರೆ. ಸೊ ಅದು ನಮ್ಮ ಭಾರತ ಸನಾತನ ಧರ್ಮ ಅಂತ, ಜಗತ್ತಿನ ಮೊದಲ ಧರ್ಮ. ಓಕೆ, ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ಒಂದು ಪಾಯಿಂಟ್ ಏನಪ್ಪ ಅಂದ್ರೆ ನಿಮಗೆ ಗೊತ್ತಿರಬೇಕು ಸರ್, ಅತಿ ಹೆಚ್ಚು ಹಿಂದೂಗಳನ್ನು ಹೊಂದಿರತಕ್ಕಂಥ ದೇಶ ಯಾವುದು? ಓಕೆ, ಅತಿ ಹೆಚ್ಚು ಹಿಂದೂಗಳನ್ನು ಹೊಂದಿರತಕ್ಕಂಥ ದೇಶ ಯಾವುದು? ಅತಿ ಹೆಚ್ಚು ಈಗ ಕ್ರೈಸ್ತರನ್ನು ಹೊಂದಿರತಕ್ಕಂಥ ಈಗ ದೇಶ ಯಾವುದು? ಅತಿ ಹೆಚ್ಚು ಮುಸ್ಲಿಮರನ್ನ ಹೊಂದಿರುವಂಥ ದೇಶ ಯಾವುದು ಅಂತ ನಿಮಗೆ ಏನಿರಬೇಕು ಗೊತ್ತಿರಬೇಕು. ಅತಿ ಹೆಚ್ಚು ಬೌದ್ಧರನ್ನು ಹೊಂದಿರುವಂಥ ದೇಶ ಯಾವುದಂತ ನಿಮಗೆ ಗೊತ್ತಿರಬೇಕು. ಅತಿ ಹೆಚ್ಚು ಸಿಖ್ಖರನ್ನು ಹೊಂದಿರುವಂಥ ದೇಶ ಯಾವುದಂತ ಗೊತ್ತಿರಬೇಕು. ಇದಕ್ಕಿಂತ ಮುಂಚಿತವಾಗಿ ಸರ್, ಜಗತ್ತಲ್ಲಿ ಅತಿ ಹೆಚ್ಚು ಯಾರು ಕಂಡು ಬರ್ತಾರಪ್ಪ ಅಂದ್ರೆ ಇನ್ನು ಮೊದಲನೇ ಸ್ಥಾನ ನಾವು ನೋಡ್ತೇವೆ. ಸೊ ಈಗ ಮೊದಲನೇ ಸ್ಥಾನ ಯಾರಿಗೈತಿಪ್ಪ ಅಂತಂದ್ರೆ ಕ್ರಿಶ್ಚಿಯನ್, ಜಗತ್ತಲ್ಲಿ ಕಂಡು ಒಂದನೇ ಸ್ಥಾನ. ಎರಡನೇ ಸ್ಥಾನ ಇಸ್ಲಾಮರು, ಇನ್ನು ಮೂರನೇ ಸ್ಥಾನ ಹಿಂದೂಗಳು ಅಂತ. ಓಕೆ, ಹಾಗಾದರೆ ಸರ್ ಇಂಥ ಹಿಂದೂಗಳನ್ನು ಹೊಂದಿರುವಂಥ ಅತಿ ಹೆಚ್ಚು ಹಿಂದೂಗಳನ್ನು ಹೊಂದಿರುವಂಥ ದೇಶ ಯಾವುದಪ್ಪ ಅಂದರೆ ಅದು ನಮ್ಮ ಭಾರತ ಅಂತ. ಓಕೆ, ಸೊ ಯಾವುದಪ್ಪ ಅಂದ್ರೆ ಇದು ನಮ್ಮ ಭಾರತ ಅಂತ ನಾವು ನೋಡ್ತೇವೆ. ಇನ್ನು ಅತಿ ಹೆಚ್ಚು ಕ್ರಿಶ್ಚಿಯನ್ ಹೊಂದಿರತಕ್ಕಂಥ ದೇಶ ಅಮೇರಿಕಾ ಅಂತ. ಯಾವುದ್ರೆ? ಅಮೇರಿಕಾ. ಅತಿ ಹೆಚ್ಚು ಇಸ್ಲಾಂ ಹೊಂದಿರತಕ್ಕಂಥ ದೇಶ ಇಂಡೋನೇಷ್ಯಾ ಅಂತ, ಇಂಡೋನೇಷ್ಯಾ ಅಂತ ನಾವು ನೋಡ್ತೀವಿ ಸ್ನೇಹಿತರೆ. ಇನ್ನು ಅತಿ ಹೆಚ್ಚು ಬೌದ್ಧರು ಹೊಂದಿರುವಂಥ ದೇಶ ಚೀನಾ ಅಂತ. ಯಾವ ದೇಶ? ಚೀನಾ ಅಂತ. ಇನ್ನು ಅತಿ ಹೆಚ್ಚು ಸಿಖ್ಖರು ಹೊಂದಿರತಕ್ಕಂಥ ದೇಶ ನಮ್ಮ ಭಾರತ.
ಇದ್ರ ಜೊತೆಗೆ ಇನ್ನೊಂದು ಪಾಯಿಂಟ್ ಗೊತ್ತಿರಬೇಕು, ಅತ್ಯಂತ ಜನಸಂಖ್ಯೆ ಹೊಂದಿರುವ ಒಂದು ದೇಶ ನಮ್ಮ ಭಾರತ. ಜನಸಂಖ್ಯೆಯಲ್ಲಿ ಒಂದನೇ ಸ್ಥಾನ ಐತಿ, ಎರಡನೇ ಸ್ಥಾನ ಏನಪ್ಪ ಅಂದ್ರೆ ಚೀನಾ ಐತಿ, ಮೂರನೇ ಸ್ಥಾನ ಏನಪ್ಪ ಅಂದ್ರೆ ಅಮೇರಿಕಾ ಐತಿ. ಓಕೆ, ಇನ್ನು ಮುಂದಿನ ಪ್ರಶ್ನೆಗೆ ಬನ್ನಿ ಸ್ನೇಹಿತರೆ. ಪುಸ್ತಕನ ಪ್ರಿಂಟ್ ಮಾಡ್ತಕ್ಕಂಥ ಮೊದಲ ದೇಶ ಚೀನಾ, ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್. ಇನ್ನು ಕಾಗದ ಕರೆನ್ಸಿ ಬಿಡುಗಡೆ ಮಾಡಿದ ಮೊದಲ ದೇಶ ಯಾವುದು? ಮೋಸ್ಟ್ ವೆರಿ ವೆರಿ ಇಂಪಾರ್ಟೆಂಟ್ ಸ್ನೇಹಿತರೆ. ಓಕೆ, ಕರೆನ್ಸಿ ನೋಟ್ ಅಂತ ಕರಿತೀವಿ. ಕಾಗದ ರೂಪದಲ್ಲಿ ಜಾರಿಗೆ ತಂತಕ್ಕಂಥ ಮೊದಲ ದೇಶ ಯಾವುದಪ್ಪ ಅಂದ್ರೆ ಚೀನಾ ದೇಶ ಅಂತ. ಯಾವ ದೇಶ? ಚೀನಾ ದೇಶ ಅಂತ ನಮಗೆ ಗೊತ್ತಿರ್ಬೇಕು ಸ್ನೇಹಿತರೆ. ಈ ಚೀನಾ ದೇಶ ಏನು ಮಾಡ್ತಪ್ಪ ಅಂತಂದ್ರೆ, ಸೊ ಇದು ಜಗತ್ತಲ್ಲಿ ಮೊಟ್ಟ ಮೊದಲ ಬಾರಿ ಬಾರಿಗೆ ಏನಪ್ಪ ಅಂದ್ರೆ ಸೊ ಈ ಕಾಗದ ರೂಪದ ಕರೆನ್ಸಿಯನ್ನು ಜಾರಿಗೆ ತರ್ತದ. ಓಕೆ, ಇಲ್ಲಿ ನೋಡಿ ಸ್ನೇಹಿತರೆ, ಯಾವಾಗಪ್ಪ ಅಂತಂದ್ರೆ ಇದು ಇದು ಜಾರಿಗೆ ತಂದದ್ದು ಎಂಟುನೂರ ಆರರಲ್ಲಿ, ಕ್ರಿಸ್ತ ಶಕ ಎಂಟುನೂರ ಆರರಲ್ಲಿ ಎಂಟುನೂರ ಆರರಲ್ಲಿ ಏನಪ್ಪ ಅಂತಂದ್ರೆ ಕಾಗದ ರೂಪದಲ್ಲಿ ಇರ್ತಕ್ಕಂಥ ನಾಣ್ಯವನ್ನು ಜಾರಿಗೆ ತರ್ತದ. ಇನ್ನು ಸ್ನೇಹಿತರೆ, ಭಾರತದಲ್ಲಿ ಅಂತ ನೋಡಿದಾಗ ಹತ್ತೊಂಬತ್ತು ನೂರ ಮೂವತ್ತೆಂಟರಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಹತ್ತೊಂಬತ್ತು ನೂರ ನೈನ್ಟೀನ್ ತರ್ಟಿ ಏಟಲ್ಲಿ ಆರ್ ಬಿ ಐ ಏನು ಮಾಡ್ತದಪ್ಪ ಅಂದ್ರೆ ಮೊದಲ ಬಾರಿ ಕಾಗದ ರೂಪದ ನೋಟ್ ಅಂತ ತರ್ತದ. ಅದು ಎಷ್ಟು ರೂಪಾಯಿ ನೋಟಪ್ಪ ಅಂದ್ರೆ ಐದು ರೂಪಾಯಿ ನೋಟ್, ಮೋಸ್ಟ್ ಇಂಪಾರ್ಟೆಂಟ್ ಐದು ರೂಪಾಯಿ ನೋಟನ್ನು ಭಾರತ ತರ್ತದ. ಹಾಗಾದರೆ ಸರ ಅತಿ ಹೆಚ್ಚು ಅತಿ ಹೆಚ್ಚು ಬೇಡ, ಈಗ ಭಾರತದಲ್ಲಿ ಏನಪ್ಪ ಅಂತಂದ್ರೆ ಈಗ ನೋಟುಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ನೋಟುಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕಾಗದಗಳನ್ನ ಎಲ್ಲಿ ತಯಾರು ಮಾಡ್ತೀವಪ್ಪ, ಹಾಂ ಎಲ್ಲಿ ತಯಾರು ಮಾಡ್ತೀವಪ್ಪ ಅಂದ್ರೆ ನಮ್ಗೆ ಗೊತ್ತಿರ್ಬೇಕು ಸ್ನೇಹಿತರೆ, ನಾವು ಮಧ್ಯಪ್ರದೇಶದಲ್ಲಿ ನೇಪಾನಗರದಲ್ಲಿ ಇದು ಮಾಡ್ತೀವಿ. ನೇಪಾನಗರ ಅಂತ, ಯಾವ ನಗರ? ನೇಪಾನಗರ ಅಂತ. ಇದು ಎಲ್ಲಿ ಕಂಡು ಬರ್ತವೆ? ಮಧ್ಯಪ್ರದೇಶ. ಇನ್ನು ಸ್ನೇಹಿತರೆ, ಅತಿ ಹೆಚ್ಚು ಸರ್ ನ್ಯೂಸ್ ಪೇಪರ್ ಎಲ್ಲಿ ಪ್ರಿಂಟ್ ಮಾಡ್ತಾರೆ ಭಾರತದಲ್ಲಿ? ಯಾವ? ನೇಪಾನಗರ ಅಂತ. ಹಾಂ ಓಕೆ, ಇಲ್ಲಿ ನೋಡಿ ಸ್ನೇಹಿತರೆ, ನ್ಯೂಸ್ ಪೇಪರ್ ಇದನ್ನು ಉತ್ಪಾದನೆ ಮಾಡುವ ಇದನ್ನು ನ್ಯೂಸ್ ಪೇಪರ್ ಪ್ರಿಂಟ್ ಮಾಡುವಂಥ ಇದು ಎಲ್ಲಿ ಕಂಡು ಬರ್ತಪ್ಪ ಅಂದ್ರೆ ಸೊ ಮಧ್ಯಪ್ರದೇಶದ ಸಾರಿ ನೇಪಾನಗರ ಅಲ್ಲ. ಇಲ್ಲಿ ನೋಡಿ ಸ್ನೇಹಿತರೆ, ಒಂದು ಮಿಸ್ಟೇಕ್ ಆಗಿದೆ. ಆ್ಯಕ್ಚುಲಿ ಇಲ್ಲಿ ನೇಪಾನಗರ ಏನಪ್ಪ ಅಂತಂದ್ರೆ ಇದು ನ್ಯೂಸ್ ಪೇಪರ್, ಬಟ್ ಕಾಗದ ಏನಪ್ಪ ಅಂತಂದ್ರೆ ಇದು ಕಾಗದ ನ್ಯೂಸ್ ಪೇಪರು. ಇನ್ನು ನೋಟು ಅಂತ ಬಂದಾಗ ಇದು ನೇಪಾನಗರ ಅಲ್ಲ ಸ್ನೇಹಿತರೆ, ಇದು ಏನಪ್ಪ ಅಂದ್ರೆ ಹೋಶಂಗಾಬಾದ್ ಅಂತ. ಒಂಚೂರು ಏನಪ್ಪ ಅಂದ್ರೆ ಕನ್ಫ್ಯೂಷನ್ ಆಯಿತು, ಇರಲಿ. ನೋಟು ಕಾಗದ ಇದು ಎಲ್ಲಿಪ್ಪ ಅಂತಂದ್ರೆ ಹೋಶಂಗಾಬಾದ್ ಅಂತ. ಎಲ್ಲಿ? ಸೊ ಈಗ ಮಧ್ಯಪ್ರದೇಶದ ಹೋಶಂಗಾಬಾದ್ನಲ್ಲಿ ನಾವು ನಾವೇನು ಮಾಡ್ತೀವಪ್ಪ ಅಂದ್ರೆ ಹೋಶಂಗಾಬಾದ್ ನೋಡ್ರಿ. ಈಗ ನೋಟು ಕಾಗದ ಎಲ್ಲಿಪ್ಪ ಅಂದ್ರೆ ಮಧ್ಯಪ್ರದೇಶದ ಹೋಶಂಗಾಬಾದ್ ಅಂತ. ಸೊ ಇದು ನಿಮಗೆ ಏನಿರಬೇಕು, ಮೋಸ್ಟ್ ಇಂಪಾರ್ಟೆಂಟು ಗೊತ್ತಿರಬೇಕು, ಹೋಶಂಗಾಬಾದ್. ಇನ್ನು ನ್ಯೂಸ್ ಪೇಪರ್ ಯಾವ ಪೇಪರ? ನ್ಯೂಸ್ ಪೇಪರ್ ಸೊ ಇದು ಎಲ್ಲಿಪ್ಪ ಅಂದ್ರೆ ಮಧ್ಯಪ್ರದೇಶದ ನೇಪಾನಗರ. ಓಕೆ, ಆಗ ಜಗತ್ತಲ್ಲಿ ಅತಿ ಹೆಚ್ಚು ಪೇಪರ್ ಉತ್ಪಾದನೆ ಮಾಡೋ ರಾಜ್ಯ ದೇಶ ಯಾವುದಪ್ಪ ಅಂದ್ರೆ ಚೀನಾ ಅಂತ. ಓಕೆ, ಇನ್ನು ಬನ್ನಿ ಸ್ನೇಹಿತರೆ, ಇನ್ನು ಜಗತ್ತಿನಲ್ಲಿ ಮೊದಲ ಬಾರಿ ಅತಿ ಹೆಚ್ಚು ಏನಪ್ಪ ಅಂದ್ರೆ ನ್ಯೂಸ್ ಪೇಪರನ್ನ ಕಾಗದ ಉತ್ಪಾದನೆ ಮಾಡೋ ದೇಶ ಕೆನಡಾ ಅಂತ. ಯಾವುದ್ರಿ? ಕೆನಡಾ. ಓಕೆ, ಇನ್ನು ನಾಗರಿಕ ಸೇವೆಗಳನ್ನು ಆರಂಭಿಸಿದ ಮೊದಲ ದೇಶ ಯಾವುದು? ಕಾಂಪಿಟೇಟಿವ್ ಎಕ್ಸಾಮ್ಸ್, ಅದು ಚೀನಾ ದೇಶ ಅಂತ.
ಅಮೆರಿಕ ಸಂಯುಕ್ತ ಸಂಸ್ಥಾನದ ಮೊದಲ ಅಧ್ಯಕ್ಷರು ಜಾರ್ಜ್ ವಾಷಿಂಗ್ಟನ್ ಅಂತ, ಜಾರ್ಜ್ ವಾಷಿಂಗ್ಟನ್ ಅಂತ ನೋಡ್ತೀವಿ. ಅಮೆರಿಕದ ಪ್ರಸ್ತುತ ಅಧ್ಯಕ್ಷ ಯಾರಪ್ಪ ಅಂದ್ರೆ ಡೊನಾಲ್ಡ್ ಟ್ರಂಪ್ ಅಂತ. ಡೊನಾಲ್ಡ್ ಟ್ರಂಪ್ ಏನಪ್ಪ ಅಂದ್ರೆ ಪ್ರಸ್ತುತ ಅಧ್ಯಕ್ಷ ಅಂತೇಳಿ ನಾವು ನೋಡ್ತೀವಿ. ಅಮೆರಿಕದ ಮೊಟ್ಟ ಮೊದಲ ಮಹಿಳಾ ಉಪಾಧ್ಯಕ್ಷ ಯಾರಪ್ಪ ಅಂದ್ರೆ ನಮ್ಮ ಭಾರತೀಯ ಮೂಲದವಳು, ಅವಳೇ ಕಮಲಾ ಹ್ಯಾರಿಸ್ ಅಂತ. ಕಮಲಾ ಹ್ಯಾರಿಸ್ ಲಾಸ್ಟ್ ಟೈಮ್ ಏನಿಲ್ಲಪ್ಪ ಅಂದ್ರೆ ಇವರು ಅಮೇರಿಕದ ಉಪಾಧ್ಯಕ್ಷ ಇದ್ದರು. ಈ ಸಾರಿ ಅಮೇರಿಕಾದಲ್ಲಿ ಏನಪ್ಪ ಅಂದ್ರೆ ಡೊನಾಲ್ಡ್ ಟ್ರಂಪ್ ಅವರ ಪ್ರತಿಸ್ಪರ್ಧಿ ಯಾರಪ್ಪ ಅಂದ್ರೆ ಕಮಲಾ ಹ್ಯಾರಿಸ್ ರವರಾಗಿದ್ದರು. ಇನ್ನು ಇಂಗ್ಲೆಂಡ್ ದೇಶದ ಮೊದಲ ಪ್ರಧಾನಮಂತ್ರಿ ಯಾರಪ್ಪ ಅಂದ್ರೆ ರಾಬರ್ಟ್ ವಾಲ್ಪೋಲ್ ಅಂತ. ಪ್ರಸ್ತುತ ಇಂಗ್ಲೆಂಡ್ ದೇಶದ ಪ್ರಧಾನಮಂತ್ರಿ ಯಾರಿದ್ದಾರೆ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ವಿಶ್ವಸಂಸ್ಥೆಯ ಮಹಾಪ್ರಧಾನ ಕಾರ್ಯದರ್ಶಿ ಯಾರಪ್ಪ ಅಂದ್ರೆ ಒಂಬತ್ತನೇದವರು ಇದ್ದಾರೆ ಸ್ನೇಹಿತರೆ. ಇಪ್ಪ ಸಾರಿ ಮೊದಲ ಅಂತ ಕೇಳಕತ್ತಾರ ಇಲ್ಲಿ ಟ್ರಿಗ್ವೇಲಿ ಅಂತ. ನಾರ್ವೆ ದೇಶದವರು ಏನಪ್ಪ ಅಂದ್ರೆ ಟ್ರಿಗ್ವೇಲಿ ಸರ. ಈಗ ಪ್ರಸ್ತುತ ನಾವು ನೋಡ್ತೀವಿ ಆ ಒಂಬತ್ತನೇದವ್ರ ಹತ್ರ ಯಾರಪ್ಪ ಅಂತಂದ್ರೆ ಅಂಟೋನಿಯೋ ಗುಟೇರಸ್ ಅಂತ. ಅಂಟೋನಿಯೋ ಗುಟೇರಸ್ ಅಂತ ಇವ್ರು ಯಾವ ದೇಶದವರಪ್ಪ ಅಂದ್ರೆ ಪೋರ್ಚುಗಲ್ ದೇಶದವರು ಅಂತೇಳಿ ನಮ್ಗೆ ಗೊತ್ತಿರಬೇಕು. ಇನ್ನು ಶಿಕ್ಷಣವನ್ನು ಕಡ್ಡಾಯ ಮಾಡಿದ ಮೊದಲ ದೇಶ ಯಾವುದಪ್ಪ ಅಂದ್ರೆ ಜರ್ಮನಿ ಅಂತ. ಸರ್ ಭಾರತದಲ್ಲಿ ಏನೈತ್ರಿ? ಭಾರತದಲ್ಲಿ ಶಿಕ್ಷಣ ಕಡ್ಡಾಯ ಇಲ್ಲ ಸ್ನೇಹಿತರೆ. ಆದರೆ ಆರರಿಂದ ಹದಿನಾಲ್ಕು ವರ್ಷದ ಮಕ್ಕಳಿಗೆ ಏನಪ್ಪ ಅಂದ್ರೆ ಉಚಿತ ಮತ್ತು ಉಚಿತ ಮತ್ತು ಈ ಕಡ್ಡಾಯ ಶಿಕ್ಷಣವನ್ನು ನಾವು ಕೊಡ್ಬೇಕಂತೇಳಿ ಏನು ಮಾಡ್ತೀವಪ್ಪ ಅಂದ್ರೆ ಇದನ್ನ ಜಾರಿಗೆ ತರ್ತೀವಿ. ಸೊ ಭಾರತದಲ್ಲಿ ಏನಪ್ಪ ಅಂದ್ರೆ ಇದು ಬಂದಿದ್ದು ಯಾವಾಗಪ್ಪ ಅಂದ್ರೆ ಸೊ ಎಂಬತ್ತಾರನೇ ಸೊ ಮೋಸ್ಟ್ ಇಂಪಾರ್ಟೆಂಟು ಇದು ಬಂದದ್ದು ಯಾವಾಗಪ್ಪ ಅಂದ್ರೆ ಎಷ್ಟನೇ ತಿದ್ದುಪಡಿ ಮುಖಾಂತರವಾಗಿ ಇದು ಭಾರತದಲ್ಲಿ ಬರ್ತದಪ್ಪ ಅಂದ್ರೆ ಎಂಬತ್ತಾರನೇ ತಿದ್ದುಪಡಿ ಪ್ರಕಾರ ಎರಡು ಸಾವಿರ ಎರಡರಲ್ಲಿ ಬರ್ತದೆ. ಇನ್ನು ತಂದೋರು ಯಾರಪ್ಪ ಅಂದ್ರೆ ಅಟಲ್ ಬಿಹಾರಿ ವಾಜಪೇಯಿ ಅಂತ ಗೊತ್ತಿರಬೇಕು. ವಿಶ್ವದ ಫುಟ್ಬಾಲ್ ಮೊದಲ ಫುಟ್ಬಾಲ್ ಗೆದ್ದ ದೇಶ ಯಾವುದು? ಓಕೆ, ಅಂದ್ರೆ ಫಿಫಾ ವರ್ಲ್ಡ್ ಕಪ್ ಅಂತ ನಾವು ನೋಡ್ತೀವಿ ಸ್ನೇಹಿತರೆ. Federation of International Football Association ಅಂತ ಹತ್ತೊಂಬತ್ತು ನೂರ ಮೂವತ್ತರ ಸ್ಟಾರ್ಟ್ ಆಗತ್ತೆ. ಮೊದಲು ಗೆದ್ದಿದ್ದು ಉರುಗ್ವೆ ಅಂತ. ಹಾಗಾದ್ರೆ ಸರ ಪ್ರತಿ ನಾಲ್ಕು ವರ್ಷಕ್ಕೊಮ್ಮೆ ನಡೀತಾ ಮೊನ್ನೆ ಎರಡು ಸಾವಿರ ಇಪ್ಪತ್ತ್ಮೂರೊಳಗೆ ಯಾವ ದೇಶದಾಗ ನಡೀತಪ್ಪ ಅಂದ್ರೆ ಕತಾರ್ ದೇಶದಲ್ಲಿ ನಡೀತೆ ಸ್ನೇಹಿತರೆ. ಇಲ್ಲಿ ಗೆದ್ದವ್ರು ಯಾರು? ಮೋಸ್ಟ್ ಇಂಪಾರ್ಟೆಂಟು ಇಲ್ಲಿ ಗೆದ್ದವ್ರು ಯಾರಪ್ಪ ಅಂದರೆ ಅರ್ಜೆಂಟೀನಾ ಅಂತ. ಅರ್ಜೆಂಟೀನಾ ಅಂತೇಳಿ ಸೊ ನಮಗೆ ಏನಿರಬೇಕು ಗೊತ್ತಿರಬೇಕು. ಇನ್ನು ಅರ್ಜೆಂಟೀನಾ ಏನಪ್ಪ ಅಂತಂದ್ರೆ ಗೆದ್ದರ ಇಲ್ಲಿ ರನ್ನರ್ ಅಪ್ ಏನಪ್ಪ ಅಂದ್ರೆ ಫ್ರಾನ್ಸ್ ದೇಶ ಏನಪ್ಪ ಅಂದ್ರೆ ರನ್ನರ್ ಅಪ್ ಆಗ್ತದ. ಮೂರನೇ ಸ್ಥಾನ ಕ್ರೊವೇಷಿಯಾ. ಆ್ಯಕ್ಚುಲಿ ಇದು ಏನಾಗ್ತದೆ ಗೊತ್ತಾ ಸ್ನೇಹಿತರೆ, ಎರಡು ಸಾವಿರ ಇಪ್ಪತ್ತೆರಡರೊಳಗೆ ಈಗ ನಡಿಬೇಕಿತ್ತು, ಬಟ್ ನಡೆದದ್ದು ಎಷ್ಟಪ್ಪ ಎರಡು ಸಾವಿರ ಇಪ್ಪತ್ತ್ಮೂರೊಳಗೆ. ಓಕೆ, ಇನ್ನು ಎರಡು ಸಾವಿರ ಇಪ್ಪತ್ತಾರದ್ದು ಎಲ್ಲಿ ನಡೀತದಪ್ಪ ಅಂತಂದ್ರೆ ಮೂರು ದೇಶಗಳಲ್ಲಿ ನಡೀತದ. ಒಂದು ಯು ಎಸ್ ಎ ಅಂತ, ಎರಡು ಮೆಕ್ಸಿಕೋ ಅಂತ, ಮೂರು ಏನಪ್ಪ ಅಂದ್ರೆ ಕೆನಡಾ ಅಂತ. ಓಕೆ, ಇನ್ನು ಸಂವಿಧಾನ ರಚಿಸಿದ ಮೊದಲ ದೇಶ ಯಾವುದಪ್ಪ ಅಂದ್ರೆ yes most important United State of America ಅಂತ. ಅಮೇರಿಕ ಏನು ಮಾಡ್ತಪ್ಪ ಅಂತಂದರೆ ಸೊ ಈ ದೇಶದ ತನ್ನ ದೇಶದ ಸಂವಿಧಾನ ಬಂದದ್ದು ಹದಿನೆಂಟುನೂರ ಇದು ಎಷ್ಟಪ್ಪ ಅಂದ್ರೆ ಹದಿನೇಳುನೂರ ಎಪ್ಪತ್ತೇಳರೊಳಗೆ ಹದಿನೇಳುನೂರ ಎಪ್ಪತ್ತಾರೊಳಗೆ ಅಮೇರಿಕ ದೇಶದಲ್ಲಿ ಏನಪ್ಪ ಅಂದ್ರೆ ಬಹುದೊಡ್ಡ ಕ್ರಾಂತಿಯಾಗುತ್ತೆ. ಹದಿನೇಳುನೂರ ಎಪ್ಪತ್ತಾರು ಹದಿನೇಳುನೂರ ಎಪ್ಪತ್ತಾರಲ್ಲಿ ಅಮೇರಿಕ ದೇಶ ಸ್ವತಂತ್ರ ಆಗುತ್ತೆ. ಅವು ಆಮೇಲೆ ಏನಪ್ಪ ಅಂದ್ರೆ ಸ್ವತಂತ್ರವಾದ ಮೇಲೆ ಅಮೇರಿಕ ಕ್ರಾಂತಿ ಎಷ್ಟಂತ ನಮ್ಮ ಕ್ವಶನ್ ಕೇಳ್ತಾನ, ನಿಮ್ಗೇನು ಗೊತ್ತಿರಬೇಕು, ಹದಿನೇಳುನೂರ ಎಪ್ಪತ್ತಾರು ಅಮೇರಿಕದ ಕ್ರಾಂತಿ ಅಂತ. ಈ ಅಮೇರಿಕಾ ಕ್ರಾಂತಿ ಆದ್ಮೇಲೆ ಏನಪ್ಪ ಅಂತಂದ್ರೆ ಮುಂದೊಂದು ನಿರ್ಮಾಣದಲ್ಲಿ ಈ ದೇಶದಲ್ಲಿ ಸಂವಿಧಾನ ಬರ್ತದ. ಇಲ್ಲಿ ಎರಡು ಕ್ವಶನ್ ಅರೇಂಜ್ ಆಗ್ತವ. ಏನಪ್ಪ ಅಂತಂದ್ರೆ ಇಲ್ಲಿ ಜಗತ್ತಲ್ಲಿರ್ತಕ್ಕಂಥ ಸಂವಿಧಾನ ಅಂತ ನಾವು ನೋಡಿದ ಮೊದಲ ಸಂವಿಧಾನ ಅಂತ ನೋಡಿದಾಗ ಅಮೇರಿಕ ಅಂತ ನೋಡ್ತೇವೆ. ಆದರೆ ಈ ಅಮೇರಿಕ ದೇಶ ಸಂವಿಧಾನಕ್ಕಿಂತ ಮುಂಚಿತವಾಗಿ ಏನಪ್ಪ ಅಂದ್ರೆ ಒಂದು ಸಂವಿಧಾನ ಆಲ್ರೆಡಿ ಇಲ್ಲಿ ರಚನೆ ಆಗಿತ್ತು. ಮೋಸ್ಟ್ ಇಂಪಾರ್ಟೆಂಟು ಇಲ್ಲಿ ನೋಡ್ರಿ, ಹದಿನೇಳುನೂರ ಎಪ್ಪತ್ತಾರು ಏನಿದು ಅಮೇರಿಕ ಕ್ರಾಂತಿ ಅಂತ, ಅಮೇರಿಕ ಕ್ರಾಂತಿ. ಓಕೆ, ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಅಮೇರಿಕ ಸಂವಿಧಾನ ಜಾರಿ ಬಂದದ್ದು ಹದಿನೇಳುನೂರ ಎಂಬತ್ತು ಏಳರೊಳಗೆ. ಕ್ರಾಂತಿ ಹದಿನೇಳುನೂರ ಎಪ್ಪತ್ತಾರೊಳಗೆ ಕ್ರಾಂತಿ ಆಯ್ತಪ್ಪ ಅಂತಂದ್ರೆ ಈ ದೇಶದೊಳಗೆ ಸಂವಿಧಾನ ಬಂದಿದ್ದು ಹದಿನೇಳುನೂರ ಎಂಬತ್ತೇಳರೊಳಗೆ ಸಂವಿಧಾನ ಬರ್ತದ. ಆದರೆ ಇದಕ್ಕಿಂತ ಮುಂಚಿತವಾಗಿ ಏನಪ್ಪ ಅಂದ್ರೆ ಒಂದು ರಾಜ್ಯ ಕಂಡು ಬರ್ತಾ ಶಾನ್ ಮರಿಯು ಅಂತ, ಶಾನ್ ಮಾರಿಯೋ ಮೋಸ್ಟ್ ಇಂಪಾರ್ಟೆಂಟು. ಈ ಶಾನ್ ಮರಿಯೋದಲ್ಲಿ ಏನಾಗಿತ್ತಪ್ಪ ಅಂದ್ರೆ ಹದಿನಾರರೊಳಗೆ ಸಂವಿಧಾನ ಬಂದಿತ್ತು. ಅರ್ಥ ಆಯ್ತಾ? ಎಸ್. ಪಾಕಿಸ್ತಾನದ ಮೊದಲ ಗವರ್ನರ್ ಯಾರಪ್ಪ ಅಂದರೆ ಮೊಹಮ್ಮದ್ ಅಲಿ ಜಿನ್ನಾ ಅಂತ. ಪಾಕಿಸ್ತಾನದ ಮೊದಲ ಪ್ರಧಾನಮಂತ್ರಿ ಯಾರಪ್ಪ ಅಂದ್ರೆ ಲಿಯಾಕತ್ ಅಲಿ ಖಾನ್ ಅಂತ. ಓಕೆ, ಇನ್ನು ಪ್ರಸ್ತುತ ಪಾಕಿಸ್ತಾನದ ಅಧ್ಯಕ್ಷ ಯಾರು ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನ್ಯಾಮ್ ಎಂಬತಕ್ಕ ಒಂದು ಸಂಘಟನೆ ಕಂಡು ಬರುತ್ತೆ ಸ್ನೇಹಿತರೆ, ನಾನ್ ಅಲೈನ್ ಮೂಮೆಂಟ್ ಅಂತ. ಇದರ ಮೊದಲ ಶೃಂಗಸಭೆ ಎಲ್ಲಿಡುತ್ತೆ ಅಂತೇಳಿ ಕ್ವಶನ್ ಕೇಳಕತ್ತಾರೆ ಸ್ನೇಹಿತರೆ. ಯುಗೋಸ್ಲಾವಿಯಾ ಅಂತ ಒಂದು ದೇಶ ಐತಿ, ಈ ದೇಶದ ರಾಜಧಾನಿ ಬೆಲ್ಗ್ರೇಡದಲ್ಲಿ ನಡೀತಾ ಇದೆ ನ್ಯಾಮ್ ಎಂಬತಕ್ಕಂಥ ಸಂಘಟನೆ. ಅಲಿಪ್ತ ರಾಷ್ಟ್ರಗಳ ಒಕ್ಕೂಟ ಅಂತ ಕರಿತೀವಿ, ನಾನ್ ಅಲೈನ್ ಮೂಮೆಂಟ್ ಅಂತ ಹತ್ತೊಂಬತ್ತು ನೂರ ಅರವತ್ತೊಂದರೊಳಗೆ ಸಭೆ ನಡೀತದ. ಚೀನಾ ದೇಶಕ್ಕೆ ಭೇಟಿ ನೀಡಿದ ಮೊದಲ ಯುರೋಪಿಯನ್ ವ್ಯಕ್ತಿ ಯಾರಪ್ಪ ಅಂದ್ರೆ ಮಾರ್ಕೋಪೋಲೋ ಅಂತ. ಈ ಮಾರ್ಕೋಪೋಲೋ ಏನಪ್ಪ ಅಂದ್ರೆ ಈ ಮೂಲತಃವಾಗಿ ಇಟ್ಲಿ ದೇಶಕ್ಕೆ ಸೇರಿದವನು. ವಿಮಾನವನ್ನು ಆರಿಸಿದ ಮೊದಲ ವ್ಯಕ್ತಿ ಯಾರು? ಮೋಸ್ಟ್ ಇಂಪಾರ್ಟೆಂಟು ರೈಟ್ ಬ್ರದರ್ಸ್ ಅಂತ ಇಬ್ಬರು ಕಂಡು ಬರ್ತಾರ, ವಿಲ್ಬರ್ ರೈಟ್ಸ್ ಮತ್ತು ಹರ್ವಿಲ್ಲೆ ರೈಟ್ಸ್ ಅಂತ. ಇವ್ರು ಏನು ಮಾಡ್ತಾರಪ್ಪ ಅಂದ್ರೆ ಅಮೇರಿಕಾ ಅಮೇರಿಕ ದೇಶದಲ್ಲಿ ಹತ್ತೊಂಬತ್ತು ನೂರ ಮೂರರಲ್ಲಿ ಹತ್ತೊಂಬತ್ತು ನೂರ ಮೂರರಲ್ಲಿ ಒಂದು ಪ್ರದೇಶ ಕಂಡು ಬರುತ್ತೆ ಸ್ನೇಹಿತರೆ, ಕಿಟ್ಟಿ ಹಾಕ್ ಅಂತ. ಕಿಟ್ಟಿ ಹಾಕ್. ಈ ಕಿಟ್ಟಿ ಹಾಕದಿಂದ ಏನು ಮಾಡ್ತಾರಪ್ಪ ಅಂದ್ರೆ ವಿಮಾನವನ್ನು ಹಾರಾಟ ಮಾಡ್ತಾರೆ. ಸೊ ಪ್ರಪಂಚ ಸುತ್ತಿದ ಮೊದಲ ವ್ಯಕ್ತಿ ಯಾರು? ಫರ್ಡಿನಾಂಡೋ ಮೆಗನಲ್ ಅಂತ, ಫರ್ಡಿನಾಂಡ್ ಮೆಗಲನ್ ಅಂತ ಪ್ರಪಂಚ ಸುತ್ತತಕ್ಕಂಥ ವ್ಯಕ್ತಿ. ಭಾರತಕ್ಕೆ ಜಲಮಾರ್ಗ ಕಂಡುಹಿಡಿದು ಯಾರಪ್ಪ ಅಂದ್ರೆ ಹದಿನಾಲ್ಕುನೂರ ತೊಂಬತ್ತೆಂಟರೊಳಗೆ ವಾಸ್ಕೋಡಿ ಗಾಮ ಅಂತ ಗೊತ್ತಿರಬೇಕು. ಬಂದು ತಲುಪಿದ್ದು ಎಲ್ಲಿಪ್ಪ ಅಂತಂದ್ರೆ ಈ ನಮ್ಮ ಕೇರಳದ ಕಪ್ಪಡ ಅಥವಾ ಈ ಕಲ್ಲಿಕೋಟೆಗೆ ಬಂದು ತಲುಪ್ತಾನ. ಡೇಟ್ ಮೇ ಹದಿನೇಳು, ಇದು ಕೂಡ ಗೊತ್ತಿರಬೇಕು.
ಇನ್ನು ಚಂದ್ರನ ಮೇಲೆ ಮಾನವನ ಕಳಿಸಿದ ಮೊದಲ ದೇಶ ಯಾವುದಪ್ಪ ಅಂದ್ರೆ ಅಮೇರಿಕ ಸ್ನೇಹಿತರೆ. ಯಾವಾಗಪ್ಪ ಅಂದ್ರೆ ಹತ್ತೊಂಬತ್ತು ನೂರ ಅರವತ್ತೊಂಬತ್ತು ಜುಲೈ ಇಪ್ಪತ್ತು ಅಂತ ನಮಗೆ ಏನಿರಬೇಕು ಗೊತ್ತಿರಬೇಕು. ಹತ್ತೊಂಬತ್ತು ನೂರ ಅರವತ್ತೊಂಬತ್ತು ಜುಲೈ ಇಪ್ಪತ್ತು ಅಂತ. ಸರ್, ಕಾಲಿಟ್ಟ ಮೊದಲ ವ್ಯಕ್ತಿ ಯಾರ? ನೀಲ್ ಆರ್ಮ್ಸ್ಟ್ರಾಂಗ್ ಅಂತ. ಓಕೆ, ಮೊದಲ ವ್ಯಕ್ತಿ ಯಾರಪ್ಪ ಅಂದ್ರೆ ನೀಲ್ ಆರ್ಮ್ಸ್ಟ್ರಾಂಗ್ ಅಂತ ನಾವು ನೋಡ್ತೀವಿ. ಇನ್ನು ಎರಡನೇ ವ್ಯಕ್ತಿ ಯಾರಪ್ಪ ಅಂದ್ರೆ ಬುಜ್ ಅಲ್ಡ್ರಿನ್ ಅಂತ, ಬುಜ್ ಅಲ್ಡ್ರಿನ್. ಮೂರನೇ ವ್ಯಕ್ತಿ ಕಾಲಿಡಂಗಿಲ್ಲ, ಕಾಲಿನಂತ ಹೋಗಿರ್ತಾನೆ, ಅವ್ನು ಒಳ್ಳೆ ಬರ್ತಾನೆ. ಬಾಹ್ಯಾಕಾಶಿಕ ಉಪಗ್ರಹ ಕಳಿಸಿದ ಮೊದಲ ದೇಶ ಮೋಸ್ಟ್ ಇಂಪಾರ್ಟೆಂಟ್. ಓಕೆ, ಹತ್ತೊಂಬತ್ತು ನೂರ ಐವತ್ತೇಳರೊಳಗೆ ರಷ್ಯಾ ದೇಶ ಕಳಿಸ್ತದ, ಹೆಸರು ಸ್ಪುಟ್ನಿಕ್ ಅಂತ, ಸ್ಪುಟ್ನಿಕ್ ಅಂತ. ಭಾರತ ಹತ್ತೊಂಬತ್ತು ನೂರ ಎಪ್ಪತ್ತ ಐದರೊಳಗೆ ಕಳಿಸ್ತದ, ಅದರ ಹೆಸರು ಆರ್ಯಭಟ ಅಂತ. ಆಧುನಿಕ ಒಲಿಂಪಿಕ್ ಕ್ರೀಡಾಕೂಟ ಆರಂಭವಾಗಿದ್ದು ಯಾವ ದೇಶದಲ್ಲಿ ಅಂದ್ರೆ ಮೋಸ್ಟ್ ಇಂಪಾರ್ಟೆಂಟು ಗ್ರೀಸ್ ಅಂತ ಕಂಡು ಬರ್ತಾ. ಗ್ರೀಸ್ ಎಂಬುದೇನಪ್ಪ ಅಂದ್ರೆ ಯಾವ ದೇಶದ ರಾಜಧಾನಿ ಅಂತಂದ್ರೆ ನಾವು ಅಥೆನ್ಸ್ ದೇಶದ, ಸಾರಿ ಗ್ರೀನ್ಸ್ ಎಂಬುದು ಒಂದು ದೇಶ, ನಗರ ಅಥೆನ್ಸ್ ನಗರದಲ್ಲಿ ಸ್ಟಾರ್ಟ್ ಆಕೈತಿ ಹದಿನೆಂಟುನೂರ ತೊಂಬತ್ತಾರರಲ್ಲಿ. ಓಕೆನಾ ಸರ್, ಒಲಿಂಪಿಕ್ ಯಾವಾಗ ಸ್ಟಾರ್ಟ್ ಆಯ್ತಪ್ಪ ಅಂದ್ರೆ ಸೊ ಬಿಫೋರ್ ಕ್ರಿಸ್ತ ಏಳ್ನೂರ ಎಪ್ಪತ್ತಾರೊಳಗೆ ಆರಂಭ ಆಯಿತು. ಇದು ಪ್ರತಿ ನಾಲ್ಕು ವರ್ಷಕ್ಕೊಮ್ಮೆ ನಡೀತದೆ ಸ್ನೇಹಿತರೆ. ಇತ್ತೀಚೆಗೆ ಎಲ್ಲಿ ನಡೀತಪ್ಪ ಅಂದ್ರೆ ಪ್ಯಾರಿಸ್ ದೇಶದೊಳಗೆ, ಫ್ರಾನ್ಸ್ ದೇಶದ ಪ್ಯಾರಿಸ್ನಲ್ಲಿ ನಡೆಯಿತು ಎರಡು ಸಾವಿರದ ಇಪ್ಪತ್ತ ಎರಡರೊಳಗೆ, ಸಾರಿ ಎರಡು ಸಾವಿರದ ಇಪ್ಪತ್ತ ನಾಲ್ಕರೊಳಗೆ. ಇನ್ನು ಮುಂದಿಂದ ಏನಪ್ಪ ಅಂತಂದ್ರೆ ಎಲ್ಲಿ ನಡೀತಪ್ಪ ಅಂತಂದ್ರೆ ಲಾಸ್ ಏಂಜಲೀಸ್ನಲ್ಲಿ ನಡೆಯಲಿದೆ, ಅಮೇರಿಕಾ. ಪರಮಾಣು ಬಾಂಬ್ ದಾಳಿಗೆ ಒಳಗಾದ ಮೊದಲ ನಗರ ಯಾವುದಪ್ಪ ಅಂದ್ರೆ ಅದು ಜಪಾನ್ ದೇಶದ ಹಿರೋಶಿಮಾದ ಅಂತ ನಾವು ನೋಡ್ತೇವೆ. ಹಿರೋಶಿಮಾ ಏನು ಮಾಡ್ತಪ್ಪ ಅಂದ್ರೆ ಹತ್ತೊಂಬತ್ತು ನೂರ ನಲವತ್ತೈದು ಮೋಸ್ಟ್ ಇಂಪಾರ್ಟೆಂಟು ಆಗಸ್ಟ್ ಆರರಂದು ಆಗಸ್ಟ್ ಆರರಂದು ಈ ದೇಶ ಮೇಲೆ ಯಾವ ದೇಶ ಬಾಂಬ್ ಹಾಕ್ತಪ್ಪ ಅಂದ್ರೆ ಅಮೇರಿಕದವ್ರು ಏನಪ್ಪ ಅಂದ್ರೆ ಬಾಂಬ್ ಹಾಕ್ತಾರೆ. ಇದ್ರ ಮೇಲೆ ಹಾಕಿರ್ತಕ್ಕಂಥ ಬಾಂಗ್ ಬಾಂಬು ಯಾವುದಪ್ಪ ಅಂತಂದ್ರೆ ಸೊ ಫ್ಯಾಟ್ ಮ್ಯಾನ್ ಅಂತ, ಫ್ಯಾಟ್ ಮ್ಯಾನ್ ಅಂತ ಕರಿತೀವಿ. ಓಕೆ, ಇನ್ನು ಇದಾದ್ಮೇಲೆ ಏನಪ್ಪ ಅಂತಂದ್ರೆ ಹತ್ತೊಂಬತ್ತು ನೂರ ಶೇಮ್ ನಲವತ್ತೈದರೊಳಗೆ ಅದೇ ಆಗಸ್ಟ್ ಆರರಂದು ಹಿರೋಶಿಮಾ ಮೇಲೆ ಆದ್ರೆ ಇನ್ನು ಆಗಸ್ಟ್ ಎಂಟು ಏನಪ್ಪ ಅಂದ್ರೆ ಯಾವ ನಗರದ ಮೇಲಪ್ಪ ಅಂದ್ರೆ ನಾಗಾಸಾಕಿ ಎಂಬ ನಗರದ ಮೇಲೆ, ನಾಗಾಸಾಕಿ ನಗರದ ಮೇಲೆ ಹಾಕ್ತಾರೆ. ಇದು ಜಗತ್ತಿನಲ್ಲಿ ಮೊದಲ ಬಾರಿಗೆ ಏನಪ್ಪ ಅಂದ್ರೆ ಈ ಪರಮಾಣು ಬಾಂಬು ದಾಳಿ ಅಂತೇಳಿ ಗೊತ್ತಿರಬೇಕು. ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಮೊನ್ನೆ ಏನಪ್ಪ ಅಂತಂದ್ರೆ ಒಂದು ಚಲನಚಿತ್ರ ಬಂತು, ಅದಕ್ಕೆ ತೊಂಬತ್ತಾರನೇ ಆಸ್ಕರ್ ಪ್ರಶಸ್ತಿ ಸಿಕ್ಕಿದೆ ಸ್ನೇಹಿತರೆ. ಓಕೆ, ತೊಂಬತ್ತಾರನೇ ಆಸ್ಕರ್ ಸಿಕ್ಕಿದೆ. ಅದು ಯಾವುದು ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿ. ಮೊದಲ ರೇಡಿಯೋ ಟೆಲಿಸ್ಕೋಪ್ ಉಪಗ್ರಹವನ್ನು ಬಾಹ್ಯಾಕಾಶಕ್ಕೆ ಕಳಿಸಿರುವಂಥ ದೇಶ ಯಾವುದಪ್ಪ ಅಂದರೆ ಜಪಾನ್ ಅಂತ ನಮಗೇನಿರಬೇಕು ಗೊತ್ತಿರಬೇಕು. ವಿಶ್ವದ ಮೊದಲ ಯೂನಿವರ್ಸಿಟಿ ಯಾವುದಪ್ಪ ಅಂದ್ರೆ ಅದು ತಕ್ಷಶಿಲಾ ಅಂತ. ತಕ್ಷಶಿಲಾ ಎಂಬುದೇನಪ್ಪ ಅಂದ್ರೆ ಈಗ ಈಗ ಪ್ರಸ್ತುತ ಅದು ಎಲ್ಲಿ ಕಂಡು ಬರ್ತಪ್ಪ ಅಂದ್ರೆ ಪಾಕಿಸ್ತಾನದೊಳಗೆ ಪ್ರಸ್ತುತ ಕಂಡು ಬರುತ್ತೆ ಸ್ನೇಹಿತರೆ. ಎಂಟುನೂರದಲ್ಲಿ ಏನಪ್ಪ ಅಂದ್ರೆ ಕ್ರಿಸ್ತ ಪೂರ್ವದಲ್ಲಿ ಸ್ಟಾರ್ಟ್ ಆಯಿತು. ಚಂದ್ರ ಮೇಲೆ ಕಾಲಿಟ್ಟ ಮೊದಲ ವ್ಯಕ್ತಿ ನೀಲ್ ಆರ್ಮ್ಸ್ಟ್ರಾಂಗ್, ಈಗ ತಾನು ಹೇಳಿದೆ ಹತ್ತೊಂಬತ್ತು ನೂರ ಅರವತ್ತೊಂಬತ್ತು ಜುಲೈ ಜುಲೈ ಇಪ್ಪತ್ತರಂದು ಕಾಲಿಡ್ತಾನೆ. ಜುಲೈ ಇಪ್ಪತ್ತು ನಾವು ಏನಂತ ಆಚರಣೆ ಮಾಡ್ತೀವಪ್ಪ ಅಂದ್ರೆ ಚಂದ್ರ ದಿನ ಅಂತ ಆಚರಣೆ ಮಾಡ್ತೀವಿ, ಚಂದ್ರ ದಿನ. ಬಾಹ್ಯಾಕಾಶಕ್ಕೆ ಹೋದ ಮೊದಲ ವ್ಯಕ್ತಿ ಯಾರು ನೋಡ್ರಿ, ಚಂದ್ರನ ಮೇಲೆ ನೀಲ್ ಆರ್ಮ್ಸ್ಟ್ರಾಂಗ್ ಆದರೆ ಬಾಹ್ಯಾಕಾಶಕ್ಕೆ ಹೋದ ಮೊದಲ ವ್ಯಕ್ತಿ ಯೂರಿ ಗಗಾರಿನ್ ಅಂತ. ಇವನು ಹತ್ತೊಂಬತ್ತು ನೂರ ಅರವತ್ತೊಂದರೊಳಗೆ ಏನು ಮಾಡ್ತಾನಪ್ಪ ಅಂದ್ರೆ ಹೋಗ್ತಾನೆ. ಇವನ್ ಯಾವ ದೇಶಪ್ಪ ಅಂದ್ರೆ ರಷ್ಯಾ ದೇಶ ಅಂತ ಗೊತ್ತಿರಬೇಕು. ಇನ್ನು ಮೊದಲ ಬಾಹ್ಯಾಕಾಶ ನೌಕೆ ಉಡಾವಣೆ ಮಾಡಿದ್ದು ಯಾವ್ದಪ್ಪ ಅಂದ್ರೆ ಕೊಲಂಬಿಯಾ ಅಂತ ಹತ್ತೊಂಬತ್ತು ನೂರ ಎಂಬತ್ತೊಂದರಾಗ. ಮೊದಲ ಬಾಹ್ಯಾಕಾಶ ನೌಕೆ ಮಾಡಿದ ಮಂಗಳ ಗ್ರಹ, ಆ ನೌಕೆ ಹೆಸರು ಏನಪ್ಪ ಅಂತಂದ್ರೆ ಮೋಸ್ಟ್ ಇಂಪಾರ್ಟೆಂಟ್ ವೈಕಿಂಗ್ ಅಂತ. ವೈಕಿಂಗ್ ಎಂಬುದೇನಪ್ಪ ಅಂದ್ರೆ ಇದು ಬಾಹ್ಯಾಕಾಶಕ್ಕೆ ಯಾನ ಮಾಡತಕ್ಕಂಥ ಮೊದಲ ನೌಕೆ ಅಂತ ನಮ್ಗೆ ಗೊತ್ತಿರಬೇಕು. ಯಾವುದ್ರೆ ವೈಕಿಂಗ್ ಅಂತ. ಇನ್ನು ಬನ್ನಿ, ಇಂಗ್ಲೆಂಡ್ನ ಮೊದಲ ಮಹಿಳಾ ಪ್ರಧಾನಮಂತ್ರಿ ಯಾರಪ್ಪ ಅಂದ್ರೆ ಸೊ ಥ್ಯಾಚರ್ ಅಂತ ನಮಗೆ ಏನಿರಬೇಕು ಗೊತ್ತಿರಬೇಕು. ಯಾವುದೇ ಮುಸ್ಲಿಂ ದೇಶದ ಮೊದಲ ಮಹಿಳಾ ಪ್ರಧಾನಮಂತ್ರಿ ಯಾರಪ್ಪ ಅಂದ್ರೆ ಬೆಂಜೀರ್ ಭುಟ್ಟೋ ಅಂತ. ಏನಾಕೈತಪ್ಪ ಅಂದ್ರೆ ಇಡೀ ಜಗತ್ತಿನೊಳಗೆ ಏನಪ್ಪ ಅಂದ್ರೆ ಎಷ್ಟು ಮುಸ್ಲಿಂ ರಾಷ್ಟ್ರದವಲ್ಲ, ಎಲ್ಲ ಮುಸ್ಲಿಂ ರಾಷ್ಟ್ರ ಹೋಲಿಕೆ ಮಾಡಿದಾಗ ಯಾವ ರಾಷ್ಟ್ರದಲ್ಲಿ ಮೊದಲ ಬಾರಿಗೆ ಮಹಿಳೆ ಪ್ರಧಾನಮಂತ್ರಿ ಆದ್ಲಪ್ಪ ಅಂದ್ರೆ ಪಾಕಿಸ್ತಾನದಲ್ಲಿ ಅವಳೇ ಬೆಂಜೀರ್ ಭುಟ್ಟೋ ಅಂತ. ಇನ್ನು ಸರ್ ಜಗತ್ತಿನಲ್ಲಿ ಮೊದಲ ಬಾರಿಗೆ ಮಹಿಳಾ ಪ್ರಧಾನಿ ಯಾರು ಸರ್? ಶಿರಿಮಾ ಭಂಡಾರ್ ನಾಯ್ಕ್ ಅಂತ. ಇವ್ರು ಏನಪ್ಪ ಹತ್ತೊಂಬತ್ತು ನೂರ ಅರವತ್ತರಾಗ ಸೊ ಶ್ರೀಲಂಕಾದ ಪ್ರಧಾನಮಂತ್ರಿಯಾಗಿ ಆಯ್ಕೆ ಆಗ್ತಾರೆ. ಬಾಹ್ಯಾಕಾಶ ಮಾಡಿದ ಮೊದಲ ಮಹಿಳೆ ಯಾರಪ್ಪ ಅಂದ್ರೆ ರಷ್ಯಾ ದೇಶದವಳು ವ್ಯಾಲೆಂಟೈನಾ ಟೆರೆಸ್ಕೋವ್ ಅಂತ ಹತ್ತೊಂಬತ್ತು ನೂರ ಅರವತ್ತ್ಮೂರೊಳಗೆ. ಮೌಂಟ್ ಎವರೆಸ್ಟ್ ಏರಿದ ಮೊದಲ ಪ್ರಥಮ ಮಹಿಳೆ ಯಾರಪ್ಪ ಅಂದ್ರೆ ಜಪಾನ್ ದೇಶದ ಜುಂಕೋ ತಾಬೆ ಹತ್ತೊಂಬತ್ತು ನೂರ ಎಪ್ಪತ್ತೈದರಾಗ. ಮೌಂಟ್ ಎವರೆಸ್ಟ್ ಏರಿದ ಮೊದಲ ಅಂಗವಿಕಲ ಮಹಿಳೆಯರು ಅರುಣಿಮಾ ಸಿನ್ಹಾ, ಕರ್ನಾಟಕ ಭಾರತದವಳು ಎರಡು ಸಾವಿರ ಹದಿಮೂರರಲ್ಲಿ. ಜಿಬ್ರಾಲ್ಟರ್ ಜಲಸಂಧಿ ದಾಟಿದ ಮೊದಲ ಕಿವುಡ ಮತ್ತು ಮೂಗ ಸರ ಇದನ್ನು ಕೇಳ್ತಾನನ್ರಿ ಸರ. ಹ್ಞೂ ಇದನ್ನು ಕೇಳ್ತಾನೆ. ಯಾಕೆ ಕೇಳ್ತಾನಪ್ಪ ಅಂದ್ರೆ ಈ ಸಾಧನೆ ಮಾಡಿದ ವ್ಯಕ್ತಿ ಭಾರತೀಯವನು, ಅದಕ್ಕೆ ಕೇಳ್ತಾನೆ. ಓಕೆ, ಜಗತ್ತಿಂದವನ ನಮ್ಗೆ ಇಷ್ಟು ಇಂಪಾರ್ಟೆಂಟ್ ಇರ್ತಿರ್ಲಿಲ್ಲ, ಬಟ್ ಭಾರತೀಯದವನಲ್ಲ ಅದಕ್ಕೆ ಇಂಪಾರ್ಟೆಂಟ್ ಆಗೈತಿ ತಾರನಾಥ ಶೆಣೈ ಅಂತ. ವಿಶ್ವಸಂಸ್ಥೆಯ ಸಾಮಾನ್ಯ ಮಹಿಳಾ ಅಧ್ಯಕ್ಷರಾದ ಮೊದಲ ಮಹಿಳೆ ಯಾರಪ್ಪ ಅಂದ್ರೆ ವಿಜಯಲಕ್ಷ್ಮಿ ಪಂಡಿತ್ ಅಂತ. ನಾನು ಸ್ಲೈಡ್ ಮಾಡ್ಬೇಕಾಯ್ತಪ್ಪ ಅಂದ್ರೆ ಫಸ್ಟ್ ಫೋಟೋ ಇಟ್ಟಿದ್ದೆಲ್ಲ ಇವಳಿದೆ ಸ್ನೇಹಿತರೆ. ಭಾರತದ ಮೇಲೆ ಮೊದಲ ದಾಳಿ ಮಾಡಿದ ಯುರೋಪಿಯನ್ ಆಕ್ರಮಣಕಾರ ಯಾರಪ್ಪ ಅಂದ್ರೆ ಅಲೆಕ್ಸಾಂಡರ್ ಅಂತೇಳಿ ನಾವು ನೋಡ್ತೀವಿ ಸ್ನೇಹಿತರೆ. ಸೊ ಅಲೆಕ್ಸಾಂಡರ್ ಭಾರತದ ಮೇಲೆ ಏನು ಮಾಡ್ತಾನಪ್ಪ ಅಂದ್ರೆ ದಾಳಿಯನ್ನು ಮಾಡ್ತಾನೆ. ಇದು ನಿಮ್ಗೆ ಏನಿರ್ಬೇಕು ಗೊತ್ತಿರಬೇಕು. ಓಕೆ, ಈ ಮುಖಾಂತರವಾಗಿ ಏನಾಕೈತಿಪ್ಪ ಅಂದ್ರೆ ಸರ್ ಅಲೆಕ್ಸಾಂಡರ್ ಭಾರತಕ್ಕೆ ಬಂದದ್ದು ಕ್ರಿಸ್ತಪೂರ್ವ ಮುನ್ನೂರ ಇಪ್ಪತ್ತೇಳಗ ಪ್ರಯಾಣವನ್ನು ಆರಂಭಿಸ್ತಾನೆ. ಅದು ನಿಜವಾಗ್ಲೂ ಭಾರತದೊಳಗೆ ಎಂಟ್ರಿ ಕೊಡೋದು ಮುನ್ನೂರ ಇಪ್ಪತ್ತಾರಲ್ಲಿ ಅಂತ ನಮ್ಗೆ ಗೊತ್ತಿರಬೇಕು. ಇಲ್ಲಿ ಬಂದು ಏನು ಮಾಡ್ತಾನಪ್ಪ ಅಂದರೆ ಇಲ್ಲಿ ಭಾರತದಲ್ಲಿ ಒಬ್ಬ ವ್ಯಕ್ತಿ ಇರ್ತಾನ, ನಮ್ಮ ಭಾರತೀಯ ರಾಜ. ಅವನೊಂದಿಗೆ ಏನಪ್ಪ ಅಂದ್ರೆ ಒಂದು ಸಣ್ಣ ಕದನ ಆಗ್ತದ. ಅದಕ್ಕೆ ನಾವು ಏನಂತ ಕರಿತೀವಪ್ಪ ಅಂದ್ರೆ ಮೋಸ್ಟ್ ಇಂಪಾರ್ಟೆಂಟು ಜೇಲಂ ನದಿ ಕಾಳಗ ಅಥವಾ ಹೆಡಸ್ಪಸ್ ನದಿ ಕಾಳಗ ಅಂತ ಕರಿತೀವಿ. ಓಕೆ, ಜೇಲಂ ನದಿ ಕಾಳಗ ಅಥವಾ ಹೆಡಸ್ಪಸ್ ಸೊ ನದಿ ಕಾಳಗ ಅಂತ ಕರಿತೀವಿ. ಚೂರು ಒಂಚೂರು ನಿಮ್ಗೆ ಏನಿರ್ಬೇಕು ಗೊತ್ತಿರಬೇಕು. ಸೊ ಈ ಕದನದಲ್ಲಿ ಏನಪ್ಪ ಅಂದ್ರೆ ಇಬ್ಬರ ಮಧ್ಯೆ ಕದನ ಆಕತಿ. ಒಂದು ಕಡೆ ಏನಪ್ಪ ಅಂತಂದ್ರೆ ಒಂದು ಕಡೆ ಯಾರು ಇರ್ತಾರಪ್ಪ ಅಂದ್ರೆ ಸೊ ಇಲ್ಲಿ ನೋಡಿ, ಈ ಕಡೆ ಏನಪ್ಪ ಅಂದ್ರೆ ಒಂದು ಕಡೆ ಅಲೆಕ್ಸಾಂಡರ್ ಇರ್ತಾನೆ, ಒಂದು ಕಡೆ ಅಲೆಕ್ಸಾಂಡರ್ ಇರ್ತಾನೆ. ಸೊ ಈ ಕಡೆ ಮತ್ತೊಂದು ಕಡೆ ಏನಪ್ಪ ನಮ್ಮ ಭಾರತೀಯ ಪೋರಸ್ ಅಥವಾ ಪೋರವ ಎಂಬತಕ್ಕಂಥ ಒಬ್ಬ ರಾಜ ಇರ್ತಾನೆ. ಇಲ್ಲಿ ಇವನಿಗೇನಪ್ಪ ಅಂದ್ರೆ ಸೋಲಾಗುತ್ತಾ, ಅಲೆಕ್ಸಾಂಡರ್ಗೆ ಗೆಲುವಾಗುತ್ತಾ. ಇದಕ್ಕೆ ನಾವು ಏನಂತ ಕರಿತೀವಪ್ಪ ಅಂದರೆ ಜೇಲಂ ನದಿ ಕಾಳಗ ಕ್ರಿಸ್ತಪೂರ್ವ ಮುನ್ನೂರ ಇಪ್ಪತ್ತಾರೊಳಗೆ ಈ ಕದನ ನಡೀತದೆ. ಅರ್ಥ ಆಯ್ತಾ? ಸೊ ಇಷ್ಟು ಏನಪ್ಪ ಅಂದ್ರೆ ಈ ತರಗತಿಗೆ ಸಂಬಂಧಪಟ್ಟಿರ್ತಕ್ಕಂಥ ಇನ್ಫಾರ್ಮೇಷನ್ ಆಗಿತ್ತು ಸ್ನೇಹಿತರೆ. ಇದೇ ಥರನಾಗಿ ಏನಪ್ಪ ಅಂದ್ರೆ ನಿಮ್ಗೆ ಕ್ಲಾಸ್ಗಳು ಬೇಕು ಅಂತಂದರೆ ಸೊ ನಮ್ಮ ನಮ್ಮ ವಿಡಿಯೋಗಳನ್ನು ಏನಪ್ಪ ಅಂದ್ರೆ ಎಲ್ರಿಗೂ ಶೇರ್ ಮಾಡಿ, ಓಕೆ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.